ಕಂಚಿನ ಪ್ರಚಾರ ಡೆಮೋ ಪೀಸ್ ಅಂತ ಹೇಳಿ, ಯಾಕಂದ್ರೆ ನಾವು ಮುಗ್ಧರು, ನಮ್ಗೆ ಗೊತ್ತಿರುವುದಿಲ್ಲಲ್ಲ.
ಒಬ್ಬರೇ ಮಾತಾಡಿ.
ಆಕ್ಚುಲಿ ಅಲ್ಲ ಸರ್, ನಿಮಗೆ
ಹಿಂದೂ ಭಾವನೆಗೆ ಧಕ್ಕೆ ತಂದು ಇಂಥ ಎಲ್ಲ ಸಮಸ್ಯೆಯನ್ನು ಒಡ್ಡಿದ್ದಕ್ಕೆ ನೀವು ಡೆಮೋ ಪೀಸ್ ಅಂತಾನೆ ಹೇಳಿ. ಯಾಕಂದ್ರೆ ಒಂದು ಗಾಡಿ ಲಾಂಚ್ ಮಾಡುವಾಗ ಡೆಮೋ ಪೀಸ್ ಅಂತ ತೋರಿಸ್ತಾರೆ, ಅದೇ ತರ ಇದೊಂದು ಮೂರ್ತಿಯನ್ನು ಡೆಮೋ ಪೀಸ್ ಅಂತ ಹೇಳಿದಂತ ತಾವು ವ್ಯಕ್ತಪಡಿಸಿ. ಯಾಕಂದ್ರೆ ಜನ
ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕಿನ ಯರ್ಲಪಾಡಿ ಗ್ರಾಮದ ಬೈಲೂರಿನ Parshuram Theme Park ನಿರ್ಮಾಣ ಕಾಮಗಾರಿಯಲ್ಲಿ ಆಗಿರುವ ಕಳಪೆ ಹಾಗೂ ಅವ್ಯವಹಾರದ ಬಗ್ಗೆ ತನಿಖೆಗೆ ಮುಖ್ಯಮಂತ್ರಿಗಳು ಸಿಐಡಿಗೆ ಒಪ್ಪಿಸಿದ್ದಾರೆ. ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವರೂ ಆಗಿರುವ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಸಚಿವರಾದ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಅವರು ಶಿಫಾರಸ್ಸಿನಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸಿಐಡಿ ತನಿಖೆಗೆ ಆದೇಶಿಸಿದ್ದಾರೆ. ಇದೇ 2ರಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಅವರು ಥೀಮ್ ಪಾರ್ಕ್ ನಿರ್ಮಾಣ ಕಾಮಗಾರಿಗೆ ಸಂಬಂಧಿಸಿದಂತೆ ತನಿಖೆ ನಡೆಸುವಂತೆ ಮುಖ್ಯಮಂತ್ರಿಗಳವರಿಗೆ ಪತ್ರ ಬರೆದು ಮನವಿ ಮಾಡಿದ್ರು. ಅದರಂತೆ ಈಗ ಮುಖ್ಯಮಂತ್ರಿ ತನಿಖೆಗೆ ಆದೇಶ ಹೊರಡಿಸಿದ್ದಾರೆ. Parshuram Theme Park ಕಾಮಗಾರಿಯಲ್ಲಿ ನಡೆದ ಕಳಪೆ ಕಾಮಗಾರಿ ಹಾಗೂ ಅವ್ಯವಹಾರದ ಬಗ್ಗೆ ಜೊತೆಗೆ ಧಾರ್ಮಿಕ ಭಾವನೆಗಳಿಗೆ ಅಪಪ್ರಚಾರವಾಗಿರುವ ಸಂಬಂಧ ಸಾರ್ವಜನಿಕರಿಂದ ಭಾರೀ ದೂರು ಕೇಳಿಬಂದಿತ್ತು. ಈ ಕುರಿತು ಸತ್ಯಾಸತ್ಯತೆ ಪರಿಶೀಲಿಸಲು ಖುದ್ದು ಸಚಿವರೇ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ರು. ಮಾಧ್ಯಮಗಳಲ್ಲೂ ಈ ಬಗ್ಗೆ ವರದಿಯಾಗಿತ್ತು.
ವಾಪಸ್ ಇದು ಮಾಡಬೇಕು.
ಕಂಪ್ಲೀಟ್ ಮೂರ್ತಿನ ಡಿಸ್ಮೆಂಟಲ್.
ಹೌದು ಮೇಡಮ್.
ವೈ?
ಅಂದರೆ ಮಾಡಬೇಕು ಮೇಡಮ್. ಅಂದರೆ ಫುಲ್ಲು ಸ್ಟ್ರಕ್ಚರಲ್ಲಿ ಇನ್ನೂ ಸರಿಯಾಗಲಿಲ್ಲ ಮೇಡಮ್. ಆ ಟೈಮಲ್ಲಿ ಇದು ಮಾಡಿದ್ದು ವಾಪಸ್ ತೆಗೆದೇ ನಾವು ಇದು ಮಾಡಬೇಕಾಗ್ತದೆ ಮೇಡಮ್.
ಕಂಪ್ಲೀಟ್ ಮೂರ್ತಿನೇ ವಾಪಸ್ ಯಾಕೆ ಅವಾಗ ಯಾಕೆ ಸರಿ ಆಗ್ಲಿಲ್ಲ?
ಅಂದರೆ ಹೌದು ಮೇಡಮ್. ಆವಾಗ ಅಂದರೆ ಸ್ವಲ್ಪ ಇನಾಗ್ರೇಷನ್ ಟೈಮಲ್ಲಿ ಸ್ವಲ್ಪ ಗಡಿಬಿಡಿ ಆಯಿತು ಮೇಡಮ್. ಆ ಟೈಮಲ್ಲಿ ಸ್ವಲ್ಪ ಕೆಲವೆಲ್ಲ ಕ್ಯಾಲ್ಕುಲೇಷನ್ ಮಾಡಿರಲಿಲ್ಲ. ಅಂದರೆ ಈ ಇದ್ರದ್ದು ಇಷ್ಟು ಬರ್ತದೆ ವೆಯ್ಟ್ ಹಾಗೆ ಹೀಗೆ ಅಂತ ಈಗ ರೀ ಕ್ಯಾಲ್ಕುಲೇಷನ್ ಮಾಡಿ ಈಗ ಇದು ಮಾಡುವಾಗ ತೆಗಿಬೇಕಾಗ್ತದೆ ಮೇಡಮ್.
ತೋರ್ಸಿ.
ಇದು ಆ್ಯಕ್ಚುಲಿ ಸ್ಟಾರ್ಟಿಂಗ್ ಇದು DPR ನಾವು ಇದು ಮಾಡಿದ್ದು ಮೇಡಮ್ ಸ್ಟಾರ್ಟಿಂಗ್ ಇದೆ. ಡೆಮೋ ಪೀಸ್ ಅಂತ ಇಲ್ಲ, ಆದರೆ
ಮಾಡ್ತಾರೆ ಸರ್, ಡೆಮೋ ಪೀಸ್ ಮಾಡ್ತಾರೆ, ಮಾಡಲೇಬೇಕಾಗುತ್ತೆ ವರ್ಕ್ ಮಾಡ್ಬೇಕಾದ್ರೆ.
ಡೆಮೋ ಪೀಸ್ ಅಂತ ಹೇಳಿ, ಯಾಕಂದ್ರೆ ನಮ್ಗೆ ಗೊತ್ತಾಗ್ಬೇಕಲ್ಲ.
ಫಿನಿಶಿಂಗ್ ಆಗಲಿಲ್ಲ ಅಷ್ಟೇ ಮೇಡಮ್, ಕಂಪ್ಲೀಟ್
ಕಂಚಿನ ಪ್ರಚಾರ
ಯಾರು ಒಬ್ಬರೇ ಮಾತಾಡಿ.
ಆಗಲಿಲ್ಲ ವರ್ಕ್.
ಡೆಮೋ ಪೀಸ್ ಅಂತ ಹೇಳಿ, ಯಾಕಂದ್ರೆ ನಾವು ಮುಗ್ಧರು, ನಮ್ಗೆ ಗೊತ್ತಿರುವುದಿಲ್ಲಲ್ಲ.
ಆಕ್ಚುಲಿ ಅಲ್ಲ ಸರ್, ನಿಮಗೆ
ಹಿಂದೂ ಭಾವನೆಗೆ ಧಕ್ಕೆ ತಂದು ಇಂಥ ಎಲ್ಲ ಸಮಸ್ಯೆಯನ್ನು ಒಡ್ಡಿದ್ದಕ್ಕೆ ನೀವು ಡೆಮೋ ಪೀಸ್ ಅಂತಾನೆ ಹೇಳಿ. ಯಾಕಂದ್ರೆ ಒಂದು ಗಾಡಿ ಲಾಂಚ್ ಮಾಡುವಾಗ ಡೆಮೋ ಪೀಸ್ ಅಂತ ತೋರಿಸ್ತಾರೆ, ಅದೇ ತರ ಇದೊಂದು ಮೂರ್ತಿಯನ್ನು ಡೆಮೋ ಪೀಸ್ ಅಂತ ಹೇಳಿದಂತ ತಾವು ವ್ಯಕ್ತಪಡಿಸಿ. ಯಾಕಂದ್ರೆ ಜನಸಾಮಾನ್ಯರಿಗೆ ಅರ್ಥ ಆಗ್ತದೆ ಆಗ.
ಸರ್.
ಜನರ ಹಣವನ್ನೇ ನೀವು ಇದು.